ಬಯಲು ಟಿವಿಗೆ ಸ್ವಾಗತ. ಇದು ಧ್ವನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಆಳಂದ ಪಟ್ಟಣದ ಎವಿ ಮಂಗಲ ಕಾರ್ಯಾಲಯದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಆಳಂದ ಹಾಗೂ ಪುರಸಭೆ ಆಳಂದರವರ ಸಹಯೋಗದೊಂದಿಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೃಷಿ ಇಲಾಖೆ, ಶಿಕ್ಷಣ ಇಲಾಖೆ, ಅರಣ್ಯ ಇಲಾಖೆ ಜಂಟಿಯಾಗಿ ಶಿಶು ಅಭಿವೃದ್ಧಿ ಯೋಜನೆ ಆಳಂದ ವತಿಯಿಂದ ಪೋಷಣ ಅಭಿಯಾನ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಮಾರೋಪ ಸಮಾರಂಭ ಘೋಷವಾಕ್ಯ ಸುಪು ಸುಪುಶೇಷ ಕಿಶೋರಿ ಸಶಕ್ತ ನಾರಿಯರು ಮಕ್ಕಳ ಬೆಳವಣಿಗೆ ಪರಿಶೀಲನೆ ಪೂರಕ ಆಹಾರ ಪೋಷಣ ಬಿ ಬಡಾಯಿ ಬಿ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮ ಮುಖ್ಯಮಂತ್ರಿ ಸಲಹೆಗಾರ ಶಾಸಕ ಬಿಆರ್ ಪಾಟೀಲ್ ಮತ್ತು ಉಪನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಧಿಕಾರಿ ರಾಜ್ಕುಮಾರ್ ರಾಠೋಡ್, ವಿಜಯಕುಮಾರ್ ಸಿಡಿಪೋ, ಶ್ರೀಕಾಂತ್ ಮುಂಗೋಜಿ, ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ಜ್ಯೋತಿ ದೀಪ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ವೇಳೆಯಲ್ಲಿ ಇಪ್ಪತ್ತೊಂದು ಗರ್ಭಿಣಿ ಬಾಣಂತಿಯರಿಗೆ ಸೀಮಂತ ಕಾರ್ಯ, ಕೈ ತೊಳೆಯುವುದು, ಸಸಿ ನೆಡೆಸುವುದು ವಿವಿಧ ಕಾರ್ಯಕ್ರಮಗಳನ್ನು ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಶಾಸಕ ಬಿಆರ್ ಪಾಟೀಲ್ ಮಾತನಾಡಿದರು. ಸಂವಿಧಾನ ಆಶಯ ನನ್ನ ಆಶಯವು ಗಂಡು ಹೆಣ್ಣು ಭೇದ ಭಾವವಿಲ್ಲದೆ ಸಮಾನತೆ ಇರಬೇಕೆಂದು ಆಸೆ. ನೀವು ಕೂಡ ಅಕ್ಕ ಮಾದೇವಿಯಂತೆ ಅವರ ಜೀವನ ಚರಿತ್ರೆ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೀಯಾದರೆ ನೀವು ಧೈರ್ಯಶಾಲಿಯಾಗಿ ಬದುಕಬೇಕೆಂದು ಬಯಸುತ್ತಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಹನಪ್ಪ ಕಟ್ಟಿಮನಿ ಮತ್ತು ತಾಲೂಕು ಆರೋಗ್ಯ ಅಧಿಕಾರಿ, ಶಿಕ್ಷಣಾಧಿಕಾರಿಗಳು, ವೈದ್ಯಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನೆ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತರು, ಹಾಸ್ಯ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಸುಧಾರಣೆ ಆಗ್ತಾ ಇಲ್ಲ. ನಾವು ಮಾತಾಡ್ತೀನಿ ಕೇಳಿ, ಇದೊಂದು ಸ್ವಲ್ಪ ಪತ್ರಿಕೆಯಲ್ಲಿ ಬಂತು, ಕೇಳಿ, ನಮ್ಮ ಪತ್ರಿಕೆಯಲ್ಲಿ ಬಂತು. ಕರ್ನಾಟಕ ಹೈಕೋರ್ಟ್ನವರು ಸ್ವಯಂ ಪ್ರೇರಿತವಾಗಿ ಅದನ್ನ ರಿಟ್ ಹಾಕೊಂಡು ಅವ್ರು ವಿಚಾರಣೆ ಮಾಡ್ತಾ ಇದ್ದಾರೆ. ನಮ್ಮ ಬಡ ಮಕ್ಕಳು ತಾಯಿಗಳು ಅತಿ ಹೆಚ್ಚು ಕಾಳಜಿ ವಹಿಸಬೇಕು. ನೀವೆಲ್ಲ ತಾಯಂದಿರು ಬಂದಿದ್ದೀರಿ. ಇವತ್ತು ಪ್ರಾಮಾಣಿಕತೆ ನಿಮ್ಮಲ್ಲಿದೆ. ಮನೆ ನಡೆದಾದ್ರೆ ನಿಮ್ಮಿಂದ ನಡೆದಿದೆ. ಮನೆ ಮರ್ಯಾದೆ ಉಳಿದ್ರೆ ನಿಮ್ಮಿಂದ ನಡೆದಿದೆ, ಬಂದಿದೆ. ಇವತ್ತು ಸಂಸಾರ ಮಕ್ಕಳು ಬದುಕುದಾದ್ರೆ ನಿಮ್ಮಿಂದ ನಡೆದಿದೆ. ಆದ್ರೆ ಗಂಡು ಮಕ್ಕಳಿಂದ ಏನೂ ಇಲ್ಲ, ಎಲ್ಲ ಬರೀ ಹಾಳು ಮಾಡೋದು, ಬರೀ ಹಾಳು ಮಾಡೋದು. ಮಕ್ಕಳು ಅಂತ ಹೇಳಿ ಒಂದು ಬಾಳೆಹಣ್ಣು ಒಯ್ಯಲ್ಲ, ಸೇಬು ಒಯ್ಯಲ್ಲ. ಈ ಮಾನಸಿಕ ಬದಲಾವಣೆ ಆಗಬೇಕಾಗಿದ್ರೆ ನಿಮ್ಮ ತಾಯಂದಿರು ಇವತ್ತೆಲ್ಲ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ನೀವು ಕೊಡ್ಲೇಬೇಕು. ಅವ್ರಿಗೆ ಮಕ್ಕಳಿಗೆ ಈಗ ಮಕ್ಕಳಿಗೆ ಮಕ್ಕಳು ಮೊದಲು ಹೈಟ್ ಕಡಿಮೆ ಇತ್ತು.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.